ಅವರು ಹಾಗೂ ಆನ್ವಾಳ ತಾತನವರು ವೇದಿಕೆಯ ಮೇಲ್ಭಾಗದಲ್ಲಿ ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಳ್ತಾ ಇದ್ದಾರೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಶರಣರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಅನ್ವಾಳ ತಾತನವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಶರಣರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಪರಮ ಪೂಜ್ಯ ಗುರುಗಳ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥ welcome ದಿನಿಯ ಅಂಬರೀಶ್ ಪೂಜಾರಿ ಅಣ್ಣನವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ. ದಯವಿಟ್ಟು ಅಂಬರೀಶ್ ಅಣ್ಣ ಪೂಜಾರಿ ಅವರು ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡ್ಕೋಬೇಕಾಗಿ ಅಂಬರೀಶ್ ಪೂಜಾರಿ ಅಣ್ಣನವರಲ್ಲಿ ವಿನಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಅಂಬರೀಶ್ ಪೂಜಾರಿ ಅಣ್ಣನವರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಶಂಭುನಗೌಡರು ಗೋನ್ವಾರ್ ಇವರು ಸಹ ವೇದಿಕೆಗೆ ಆಗಮಿಸಿ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಶಂಭುನಗೌಡರಲ್ಲಿ ವಿನಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಗೌಡರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಸದ್ಗುರುವಿನ ಭಕ್ತರಿಂದ ಗುರುಗಳಿಗೆ ಸನ್ಮಾನ.
हज़रत इमाम हुसैन की दो शरा होती, हज़रत अब्बास अली की दो शरा होती, हज़रत इमाम क़ासिम की दो शरा होती, अली मौला की दो शरा होती, एक लाख अस्सी हजार।
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ನೆರವೇರಿಸಿರ್ತಕ್ಕಂಥ ಭಕ್ತರಿಗೂ ಮತ್ತು ಸ್ವೀಕಾರ ಮಾಡಿರ್ತಕ್ಕಂಥ ಮಾತೋಶ್ರೀ ಅಮ್ಮನವರಿಗೂ ಗುರುವರಿಯರಿಗೂ ತುಂಬ ಹೃದಯದ ವಂದನೆಗಳು. ನಾರಾಯಣಪ್ಪ ಅಣ್ಣನವರು ಇಲ್ಲೇ ಇದ್ದರು, ಆದಷ್ಟು ಬೇಗನೆ ವೇದಿಕೆಗೆ ಆಗಮಿಸಿ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ನಾರಾಯಣಪ್ಪ ಅಣ್ಣನವರಲ್ಲಿ ವಿನಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಭಕ್ತರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು.
ಮತ್ತು ಸದ್ಗುರುವಿನ ಸುಕ್ಷೇತ್ರದಲ್ಲಿ ದೇವರು ಮಾಡಿರ್ತಕ್ಕಂಥ ಚಿಕ್ಕಲಪರ್ವಿ ಗ್ರಾಮದ ಖಾದರ್ ಅಣ್ಣನವರು ಎಲ್ಲೇ ಇದ್ರೂ ವೇದಿಕೆಗೆ ಆಗಮಿಸಿ ಪರಮ ಪೂಜ್ಯ ಗುರುವರಿಯರಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಖಾದರ್ ಅಣ್ಣನವರಲ್ಲಿ ವಿನಂತಿ.
हज़रत अब्बास अली की दो शरा होती, हज़रत इमाम हुसैन की दो शरा होती।
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಭಕ್ತರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು.